ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautifull loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೆಗಡಿಯಾಗಿ ವಾಯ್ಸ್ ಹೋಗಿರೋದ್ರಿಂದ ನಾನು ಒಂದೆರಡು ದಿನ ವಿಡಿಯೋ ಮಾಡಿರಲಿಲ್ಲ. ಮತ್ತು ಫಂಕ್ಷನ್ ವಿಡಿಯೋ ಕ್ಲಿಪ್ ಕೂಡ ತೊಗೊಳಕ್ಕಾಗಿರಲಿಲ್ಲ. ಸ್ವಲ್ಪ ಗದ್ದಲಿರೋದ್ರಿಂದ, ಕೆಲಸ ಆಗಿರೋದ್ರಿಂದ ನಾ ಯಾವ ವಿಡಿಯೋನೂ ಮಾಡಿಲ್ಲ. ಇದು ಸ್ವಲ್ಪ ಒಂದು ವಿಡಿಯೋ ಹಂಗೆ ಮನ್ಯಾಗ ಮಾಡಿದ್ರೆ ಅಷ್ಟೇ. ಇದು ಒಂದು ವಿಡಿಯೋ ತೋರ್ಸಾತೀನಿ, ಮತ್ತು ಯಾವುದು ಕ್ಲಿಪ್ ನನ್ನ ಕಡೆ ಇಲ್ಲ. ಸೊ ಇದು ನಮ್ಮ ಅಕ್ಕ ಆರತಿ ಮಾಡಾತಿದ್ದು ವಿಡಿಯೋ. ಚೆನ್ನಾಗಾಯ್ತು ರೀ ಎಲ್ಲ ಫಂಕ್ಷನ್, ಮಸ್ತ್ ಆಯ್ತು. ಬಟ್ ನನಗೆ ಯಾವುದು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಓಡಾಡೋದ್ರಿಂದ. ಫೋನ್ ಎಲ್ಲಿ ಇಡ್ತಿದ್ನಿ, ಅದನ್ನು ಹುಡುಕ್ಬೇಕಾದ್ರೆ ಅರ್ಧ ತಾಸು ಆಗಿಬಿಡ್ತಿತ್ತು ಫೋನ್ ಸಿಗೋತ್ಲೇನ. ಯಾಕಂದ್ರೆ ಫುಲ್ ಜನ ಭಾಳ ಐತ್ರಿ, ಅದ್ರ ಸಲುವಾಗಿ ಫೋನ್ನ ಸುಮ್ಮ ಒಂದು ಕಡೆ ಇಟ್ಬಿಟ್ಟಿದ್ನಿ. ಆದ್ರೆ ಅದು ಕೂಡ ಸಿಗಲಿಲ್ಲ. ಲಾಸ್ಟ್ ಮೂಮೆಂಟ ಯಾರ್ಯಾರ್ದು ಮೊಬೈಲ್ ಸ್ವಲ್ಪ ಇದೊಂದು ವಿಡಿಯೋ ಮಾಡ್ಕೊಂಡಿದ್ನಿ ಅಂಥೇಳಿ ಇದಷ್ಟು ಸಿಕ್ತ. ಚೆನ್ನಾಗಿ ಕಾಣತಿದ್ರು ಎಲ್ಲರೂ ಕೂಡ. ಇವರು ಕೂಡ ಮಸ್ತಾಗಿ ಕಾಣತ್ತಾರ ನೋಡ್ರಿ. ಆರತಿ ಮಾಡಾತಿದ್ರು, ಕ್ಯಾಮ್ರಾಮನ್ ಫೋಟೋ ತೆಗ್ಯಾಕತ್ತಿದ್ದ. ಆನಂತರ ನೈಟ್ ಅವಾಗ ನೆನಪಾತು ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತೇಳಿ ಎಲ್ಲ ಆಯರ ತೆಗೆದು ಇಟ್ಕೊಳಕತ್ತಿದ್ದರು ರೀ. ಬಳೆ ಇಟ್ಕೊಳಾಗ ಒಂದು ಫೋಟೋ ತೆಗ್ದಿದ್ರೆ ಜಸ್ಟ್ ಅದೊಂದು ಫೋಟೋ ನನ್ನ ಹತ್ರ ಇತ್ತು. ಬಳೆ ಇಟ್ಕೊಳಾಗಿಂದ ಒಂದು ಎರಡು ಫೋಟೋ, ಅದು ಕ್ಲಿಯ ಕ್ಲಾರಿಟಿ ಇಲ್ಲರಿ, ಅಷ್ಟು ಸುಮ್ಮ ಕೈ ಕೊಟ್ಟು ಹಾಕಿಸ್ಕೊಳಕತ್ತಾಗಿಂದ ಇತ್ತು. ಆನಂತರ ಇದು ಒಂದು ಫೋಟೋ ಇತ್ತು, ಮತ್ತು ಯಾವ ಫೋಟೋನು ನನ್ನ ಹತ್ರ ಇಲ್ಲ. ಇದೊಂದು ಫ್ಯಾಮಿಲಿ ಫೋಟೋ ಇದೊಂದಿತ್ತು. ಆನಂತರ ಇನ್ನೊಂದು ಸ್ವಲ್ಪ ಮಡಚಿಡೋದಿತ್ತು. ಆಮೇಲೆ ನಮ್ಮ ಅಣ್ಣ ಬಂದಿದ್ದ ಮನೆಗೆ, ಸುಮ್ಮ ಅವ್ನ ಮಗಳು ಡ್ಯಾನ್ಸ್ ಮಾಡೋದು, ಹಾಡು ಮಾಡೋದು, ಇವನ್ನೆಲ್ಲ ಹಾಡು ಹಾಡ್ಕೋತ ಕುಂತಿದ್ಲ. ಅವಳು ನೋಡ್ಕೋತ ಮಜಾ ಮಾಡ್ಕೋತ ಕೂತಿದ್ವಿ. ಸ್ವಲ್ಪ ಮಾರ್ನಿಂಗಿಂದ ಸ್ಟ್ರೆಸ್ ಆಗಿತ್ತು, ಆಕಿನ ನೋಡಿ ಫುಲ್ ಸ್ವಲ್ಪ ಸಮಾಧಾನ ಆಯ್ತು, ಸ್ಟ್ರೆಸ್ ರಿಲೀಫ್ ಆತು ಅನ್ಕೋಬೋದು. ಮಕ್ಕಳು ನೋಡಿದ ತಕ್ಷಣ ಎಷ್ಟೆಲ್ಲ ಖುಷಿ ಆಗ್ತೈತೆ ಅಂಥೇಳಿ ಇವಳು ನೋಡಿದ್ರೆ ಗೊತ್ತಾಗ್ತೈತಿ. ಆನಂತರ ಇಷ್ಟು ಹಾಲು ಏನು ಮಾಡ್ತೀರಪ್ಪ ಅಂತ ಕೇಳಾತಿರ್ಬೋದು. ಏನಿಲ್ಲ, ಹಾಲು ಫ್ರಿಜ್ ಒಳಗೆ ತೆಗೆದಿಡಾಕತ್ತಿದ್ರಿ ಅಣ್ಣ. ಎದಕ್ಕಪ್ಪ ಇವು ಹಾಲು ಇಷ್ಟ ಅಂತಂದ್ರೆ ನಮ್ದು ಸಣ್ಣದು ಒಂದು ಅಂಗಡಿ ಐತಿ, ಹಾಲು ಡೈಲಿ ತೊಗೊಂಡು ಹೋಗ್ತಾರೆ. ಸೊ ಅದಕ್ಕೋಸ್ಕರ ಹಾಲು ಬಂದಿದ್ವು. ಆವಾಗ ನಾನು ಫೋನ್ ಒಳಗೆ ಏನೋ ನೋಡ್ಕೋತ ಕುಂತಿದ್ನಿ, ತಡಿಪ ಆದಷ್ಟು ವಿಡಿಯೋ ಮಾಡ್ಕೋತೀನಿ, ಏನೂ ಇಲ್ಲ ಇಲ್ಲ ವಿಡಿಯೋಕ್ಕೆ ಹಾಕಾಕಂತ ಹೇಳಿ ಜಸ್ಟ್ ಅದೊಂದು ವಿಡಿಯೋ ಮಾಡಿಕೊಂಡೆ. ಆನಂತರ ಮಮ್ಮಿ ಒಗ್ಗರಣೆ ಹಾಕಾಕತ್ತಿದ್ರು. ಅವಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿದು ಹೆಚ್ಚಿಟ್ಟಿದ್ದು ನೋಡಿ ಬಂದೆ. ಒಳಗೆ ಬಂದು ಕುಕ್ಕರ್ ಇಟ್ಟಿದ್ರು ಅಣ್ಣ, ಮತ್ತು ಸಾರು ಮಾಡಾತೇನಂತಂದ್ರೆ ನಾನು ತಿನ್ನಕ್ಕೆ ಏನರ ತೊಗೋಬೇಕಂತ ಹುಡ್ಕಾಡತ್ತಿದ್ನಿ ರೀ. ಸ್ವೀಟ್ ಅಲ್ಲಿದ್ದಿರಲೇ ಇಲ್ಲ. ಆಮೇಲೆ ಅಣ್ಣ ಮಲ್ಕೊಂಡಿದ್ದ, ಅಲ್ಲೇ ಡಬ್ಬಿ ಒಳಗೆ ಐತೆ ಅನ್ನತ್ತಿದ್ರೆ ಅಲ್ಲೇ ಇಳ್ಕೊಂಡು ಕ್ಯಾಮ್ರಾ. ಆನಂತರ ಬಂದೆ. ಬಂದ ತಕ್ಷಣ ಕುಕ್ಕರ್ ನೋಡಿ ಆಮೇಲೆ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದ ಐತ್ರಿ, ಉಪ್ಪಿಟ್ಟು ತಿನ್ಬೇಕಂತೇಳಿ ಬನ್ನಿ. ಆಮೇಲೆ ಸ್ವಲ್ಪ ಉಪ್ಪಿಟ್ಟು ಹಾಕ್ಕೊಂಡು ಹೊರಗಡೆ ಹೋದ್ನಿ. ಆನಂತರ ಮಕ್ಕಳಿಗೆ ಸ್ವಲ್ಪ ಕಬಾಬ್ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳಕತ್ತಿದ್ನಿ.
ಮೊಸರು ಹಾಕ್ಕೊಂಡು ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಖಾರ, ಆನಂತರ ಸ್ವಲ್ಪ ಅರಿಶಿನ, ಆನಂತರ ಸ್ವಲ್ಪ ಕಲರ್ ರೀ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಮ್ಯಾರಿನೇಟ್ ಆಗ್ತೈತಿ ಅಷ್ಟು ಚಲೋ ಬರ್ತಾವೆ ಕಬಾಬ್. ಸೊ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಅಣ್ಣ ನಮ್ಮ ತಮ್ಮ ಬಂದು ಒಂದು ತತ್ತಿ ಒಡೆದು ಹಾಕಿದ್ರಿ. ಅದಕ್ಕೆ ನೀನು ಒಡೆದು ಹಾಕ್ಬಿಡಪ್ಪ ಅಂತಂದು ಕೈ ಇದಾಗಿತ್ತು, ಅವನ ಒಡೆದು ಹಾಕಿದ. ಚೆನ್ನಾಗಿ ಮಿಕ್ಸ್ ಮಾಡಾಕತ್ತಿದ್ನಿ ನಾನು. ಕಬಾಬ್ ಈ ಥರ ಒಂದು ಸ್ವಲ್ಪ ಡಿಫ್ರೆಂಟ್ ಇತ್ತಂದ್ರೆ ಮಕ್ಳಿಗೆ ಕೂಡ ತಿನ್ನಕ್ಕೆ ಮನಸ್ಸು ಬರ್ತೈತೆ ರೀ. ಅವಕ್ಕೆ ಸಾಂಬಾರು ಪಲ್ಯ ಅಂತ ತಿನ್ನಂದ್ರೆ ತಿನ್ನಕ್ಕೆ ಒಲ್ಲೆ ಅಂತಾರೆ. ಸೊ ಈ ಥರ ಡ್ರೈ ಇದ್ವು ಅಂತಂದ್ರೆ ಅವ್ರು ಆರಾಮ ತಿನ್ಬೋದು. ಸೊ ಅದಕ್ಕೋಸ್ಕರ ಮಾಡಾಕತ್ತಿದ್ದೆ. ಹೆಂಗಾಗಿದ್ವ ಅಂತಂತಂದ್ರೆ ಮಸ್ತ್ ಆಗಿದ್ವು ರೀ ಅವೆಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಷ್ಟೊತ್ತು ಎಷ್ಟು ಗಟ್ಟಿ ಆಗ್ಬೇಕು ನೋಡ್ಕೊಂಡು ಆನಂತರ ನಾವು ಮಿಕ್ಸ್ ಮಾಡ್ಕೋತ ಹೋಗ್ಬೇಕು. ಹಂಗೆ ಕಾಡಿಸ್ಕೋತ ನಿಂತಿದ್ರಂಗೆ ಏನೇನು ಹಂಗೆ ಅವ್ರ ಜೋಡಿ ಮಾತಾಡ್ಕೋತ ಮಾಡಾಕತ್ತಿದ್ದೆ. ನೋಡ್ಬೋದು ನೀವು ಎಷ್ಟೊತ್ತು ನಾನು ಇದಕ್ಕೆ ತೊಗೊಂಡೆ ಟೈಮ್ ಅಂತಂದ್ರೆ ಒಂದು ಟೆನ್ ಮಿನಿಟ್ಸ್ ನೋಡಿರಿ. ಅದು ಚೆನ್ನಾಗಿ ನಾವು ಎಷ್ಟು ಮಿಕ್ಸ್ ಮಾಡ್ತೇವೆ ಅಷ್ಟು ಚಲೋ ಆಗ್ತೈತಿ. ಆಮೇಲೆ ನಾ ಕಬಾಬ್ ಪೌಡ್ರ್ ಮರ್ತಿದ್ನಿ, ಅಣ್ಣ ನೆನಪಿಸಿದ ಕಬಾಬ್ ಪೌಡ್ರ್ ಹಾಕಿಲ್ಲ ಅಂತಂದ, ಇಲ್ಲಪ್ಪ ಹಾಕಿಲ್ಲ ಅಂತಂದು. ಮತ್ತು ಅವ ಸ್ವಲ್ಪ ಕಬಾಬ್ ಪೌಡ್ರ್ ಹಾಕಿದ್ರಿ. ಕಬಾಬ್ ಪೌಡ್ರ್ ಹಾಕಿ ಆನಂತರ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡೀನಿ. ನಂತರ ಆನಂತರ ಅವ ಫೋಟೋಗೆ ನೋ ಕ್ಯಾಮ್ರಾ ನೋಡ್ಕೊಂಡು ಕ್ಯಾಮ್ರಾ ಚಾಲೂ ಇಟ್ಟು ಅಂತ ಕೇಳಾಕತ್ತಿದ್ದ. ಹ್ಞೂ ಅಂತಂದು, ಹೆಂಗೆ ಬರಾತೈತಿ ಅಂತಂದು ಅದ್ರ ಮುಂದೆ ಕ್ಯಾಮ್ರಾ ನೋಡ್ಕೊಂಡು ವಾಪಸ್ ಹೋದ್ರಿ. ಆನಂತರ ಹೆಂಗೆ ಆಗ್ಯಾವ ರೆಡಿ ಅನ್ನೋ ತೋರಿಸ್ತೇನೆ ನೋಡ. ವಿಡಿಯೋ ಭಾಳ ಲೆಂತಿ ಆಗ್ತೈತೆ ಅಂತೇಳಿ ಲಾಸ್ಟ್ ತೋರಿಸ್ತೇನೆ ನಿಮಗೆ. ಚೆನ್ನಾಗಾಗೈತಿ. Thank you so much.